ಚೆನ್ನಯ್ಯ ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನೂ ನಮ್ಮ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ.
ತುಂಬಾ ಸುಂದರವಾಗಿ ಚೆನ್ನಯ್ಯನ ನೃತ್ಯವನ್ನು ಮಾಡಿ ನಮ್ಮೆಲ್ಲರ ಮನರಂಜಿಸಿದಂತಹ ಕುಮಾರಿ ಕಾವೇರಿ ಕಟಿಗೆ ಅವರಿಗೆ ಅಭಿನಂದನೆಗಳು. ಈಗ ಮುಂದಿನ ಕಾರ್ಯಕ್ರಮ ಸರ್ವರನ್ನು ಸ್ವಾಗತಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ ನಮ್ಮ ಮಹಾಸಭಾದ ಸಹಕಾರ್ಯದರ್ಶಿಯಾಗಿರುವಂತಹ ಶ್ರೀ PD Basnal ಅವರು.
ಉಪಸ್ಥಿತರಿದ್ದಂತ ಎಲ್ಲ ಮಹನೀಯರನ್ನ ನಾವು ಸ್ವಾಗತಿಸಲೇಬೇಕು. ಇದು ನಮ್ಮ ಕರ್ನಾಟಕ ರಾಜ್ಯ ಮಾದಿಗ ಮಹಾಸಭಾದ ಒಂದು ಕರ್ತವ್ಯ. ಈ ಕರ್ನಾಟಕ ರಾಜ್ಯ ಮಾದಿಗ ಮಹಾಸಭಾ, ಈ ಸಭಾ ಬಸವೇಶ್ವರ ಭವನ ಇದರ ಉದ್ಘಾಟನಾ ಸಮಾರಂಭ, ಇದರ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಷಡಕ್ಷರಿ ಮುನಿ ಸ್ವಾಮಿ ದೇಶಿಕೇಂದ್ರ ಸ್ವಾಮಿಗಳು, ಕೋಡಿಹಳ್ಳಿ ಮಠ, ಚಿತ್ರದುರ್ಗ. ಬಹುಶಃ ಸಮಾಜದ ಜೊತೆಗೆ ಬೆನ್ನೆಲುಬಾಗಿ ಯಾವತ್ತೂ ನಿಂತವರು, ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಟರು. ಚಿತ್ರದುರ್ಗ ಗುರುಗಳೇ ಹೀಗಿದೆ, ನಾನು ಬರ್ತೀನಿ, ಯಾವುದೇ ಹೋರಾಟಗಳಿರಲಿ ಸದಾ ಬೆಂಬಲಕ್ಕೆ ನಿಲ್ಲವರು. ಏನಾರಾಯಣ ಸ್ವಾಮಿಯವರು ಬಂದಾಗ ಅವ್ರ ಜೊತೆಗೂ ಈ ಕಟ್ಟಡವನ್ನು ಈಗಾಗಲೇ ಒಂದ್ಸಲ ನೋಡ್ಕೊಂಡು ಹೋಗಿದ್ದಾರೆ. ಅಂತವರು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರನ್ನ ನಾನು ನಮ್ಮ ಮಹಾಸಭಾದ ಪರವಾಗಿ, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಗಣ್ಯ ಮಹನೀಯರ ಪರವಾಗಿ ಹಾಗೂ ವೇದಿಕೆ ಮುಂಭಾಗದಂಥ ಎಲ್ಲ ಮಹನೀಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಬಸವೇಶ್ವರ ಭವನಕ್ಕೆ, ಅರುಂಧತಿ ಕ್ರೆಡಿಟ್ ಸೊಸೈಟಿಗೆ. ಈಗಾಗಲೇ ಕರ್ನಾಟಕ ರಾಜ್ಯ ಮಾದಿಗ ಮಹಾಸಭಾದ ಅಡಿಯಲ್ಲಿ ಅರುಂಧತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನ ಪ್ರಾರಂಭಿಸಲಾಗಿದೆ. ಈಗಾಗಲೇ ಈ ಸೊಸೈಟಿಯನ್ನ ಶ್ರೀ ಸುಧಾಮ್ ದಾಸ್ ವಿಧಾನ ಪರಿಷತ್ ಸದಸ್ಯರು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸ್ತಾ ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಅನೇಕ ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮ
ಸಮುದಾಯದ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಸುಧಾಮದಾಸ್ ಸಾಹೇಬ್ರೆ, ಈ ಭವನವನ್ನು ಉದ್ಘಾಟನೆ ಮಾಡಿದಂಥ, ಈ ಭವನಕ್ಕೆ ಅನೇಕ ಸಂದರ್ಭಗಳಲ್ಲಿ ಸಹಾಯವನ್ನು ನೀಡಿದಂಥ ಮಾಜಿ ಮಹಾಪೌರರಾದಂಥ ವೀರೇಶ್ ಅಂಚನಗೇರಿ ಅವರೇ, ಈ ಸಭಾದ ಅಧ್ಯಕ್ಷರಾದಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೆ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಒಂದು ಮಾತಿದೆ, ತಂದೆ ತಾಯಿಯ ಪುಣ್ಯದಿಂದ ಆ ಕುಟುಂಬದಲ್ಲಿ ಒಂದು ಉತ್ತಮ ಮಗು ಹುಟ್ಟುತ್ತದೆ ಎನ್ನುವಂತ ಒಂದು ಮಾತಿದೆ. ಮಾಡಿದ ಪುಣ್ಯದ ಫಲವಾಗಿ, ಪುಣ್ಯದ ಪ್ರಾಪ್ತವಾಗಿ ಆ ಕುಟುಂಬದಲ್ಲಿ ಒಬ್ಬ ಮಗನೋ ಒಬ್ಬ ಮಗಳೋ ಉತ್ತಮವಾದಂತ ಮಕ್ಕಳು ಹುಟ್ಟುತ್ತಾರೆ ಅನ್ನುವಂತ ಒಂದು ಮಾತಿದೆ. ಒಂದು ನಾಡಿನ ಜನಸಮುದಾಯದ ಪುಣ್ಯದಿಂದ, ನಾಡಿನ ಜನಸಮುದಾಯದ ಪುಣ್ಯದಿಂದ ಒಂದು ಸಂಸ್ಥೆ ಹುಟ್ಟುಕೊಳ್ತದೆ ಅನ್ನುವಂಥ ಒಂದು ಮಾತಿದೆ. ಧಾರವಾಡದಲ್ಲಿ ನಮ್ಮ ಸಮುದಾಯದ ಜನರಿಗೆ ಎಲ್ಲೋ ಒಂದು ಕಡೆಗೆ ಕುಳಿತುಕೊಂಡು ಮಾತಾಡಲಿಕ್ಕೆ ಒಂದು ನೆಲೆ, ನಮ್ಮದೇ ಆದಂಥ ನೆಲೆ ಇರಲಿಲ್ಲ. ಇವತ್ತು ಕರ್ನಾಟಕದ ಜನಸಮುದಾಯದ ಪುಣ್ಯದ ಫಲವಾಗಿ ಧಾರವಾಡದಲ್ಲಿ ಈ ಬಸವ ಭವನ ಮತ್ತು ಅರುಂಧತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳು ಇವತ್ತು ಹುಟ್ಕೊಂಡಿವೆ. ಅನೇಕ ಸಂಸ್ಥೆಗಳ ಹುಟ್ಕೊಳ್ತಾವೆ. ಈ ಸಂಸ್ಥೆಗಳಲ್ಲಿ ಉಳಿಯುವ ಸಂಸ್ಥೆಗಳು, ಅಳಿಯುವ ಸಂಸ್ಥೆಗಳು, ಬೆಳೆಯುವ ಸಂಸ್ಥೆಗಳು, ಬೆಳಗುವ ಸಂಸ್ಥೆಗಳು, ಎಷ್ಟೋ ಸಂಸ್ಥೆಗಳು ಸೊಸೈಟಿಗಳು ಹುಟ್ಟಿದಂಗ ದಿಢೀರಂತ ನಿಂತು ಹೋಗಿರ್ತಾವ. ಆದರೆ ಈ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಸನ್ಮಾನ್ಯ ದೊಡ್ಡದು. ಈಗ ವೇದಿಕೆ ಮೇಲೆ ಮಾತಾಡಿದ್ರೆ ಬಹುಶಃ ಅವ್ರ ಮುಖಸ್ಥಿತಿ ಅಂತ ನಿಮ್ಗೆ ಅನಿಸ್ತಿರ್ಬಹುದು. ವೆಂಕಪ್ಪ ಅವರು ರಿಟೈರ್ಡ್ ಆದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಏನ್ ಮಾಡಿದಾಗ ಸಮಾಜಕ್ಕೆ ನಾನು ಕೊಡುಗೆಯನ್ನು ಕೊಡ್ಬೇಕನ್ನುವಂತ ಕನಸು ಅವರಿಗಿತ್ತು. ಅವರ ಕನಸ ಪೂರ್ಣ ಆಗಿಲ್ಲ ಇನ್ನು. ಅಂಜಲಿ ಸಾಹೇಬರು ಹೇಳಿದಾಗ ಒಂದು ವರ್ಷದಲ್ಲಿ ಇದು ಪೂರ್ಣ ಆದ್ರೆ ಖಂಡಿತವಾಗ್ಲೂ ವೆಂಕಪ್ಪ ಸಾಹೇಬರು ಏನು ಕನಸು ಕಟ್ಕೊಂಡಿದ್ರು, ಏನು ಯೋಜನೆಯನ್ನು ರೂಪಿಸಿದ್ರೋ ಆ ಯೋಜನೆ ಈ ಸಮಾಜಕ್ಕೆ ದಕ್ಕಲಿಕ್ಕೆ ಸಾಧ್ಯತೆ ಖಂಡಿತವಾಗ್ಲೂ ಅದು ಆಗ್ತತಿ. ಯಾಕಂತ ಹೇಳಿದ್ರೆ ಈ ಸಂಸ್ಥೆಗೆ ಅವರು ಬಹಳ ವಿಚಾರ ಮಾಡಿ ಬಸವೇಶ್ವರ ಭವನ ಅಂತ ಇಟ್ಟಿದ್ದಾರೆ. ಈ ನಾಡಿನಲ್ಲಿ ಬಸವಣ್ಣ ಯಾರಿಗೆ ಬೇಡ ಹೇಳಿ ನೋಡೋಣ. ಇವತ್ತು ಅದರಲ್ಲೂ ಕೂಡ ಬುದ್ಧ ಪೂರ್ಣಿಮೆ ದಿವಸ ಈ ಸಂಸ್ಥೆ ಉದ್ಘಾಟನೆ ಆಗ್ತಾ ಇದೆ. ಮಾದಾರ ಚೆನ್ನಯ್ಯ ಬುದ್ಧನನ್ನ ತನ್ನ ಎದೆಯೊಳಗೆ ಇಡಿಸಿಕೊಂಡವ.
ಚೆನ್ನಯ್ಯನನ್ನ ಬಸವಣ್ಣ ತನ್ನ ತಂದೆ ಅಂತೇಳಿ ಸಂಬೋಧನೆ ಮಾಡಿದಂತಹ ಸಂದರ್ಭ. ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು, ಮಾದಾರ ಚೆನ್ನಯ್ಯನ ಗೋತ್ರ ನನ್ನನ್ನು ಬಸವಣ್ಣ ಹೇಳ್ತಾನ. ಬಸವಣ್ಣ ಇದು ಯಾರು ನಾನು ಹುಟ್ಟಿಸಿ ಹೇಳುವಂಥದ್ದಲ್ಲ, ನಾನೊಬ್ಬ ವಚನ ಸಾಹಿತ್ಯದ ಕನ್ನಡದ ವಿದ್ಯಾರ್ಥಿಯಾಗಿ ಇಡೀ ಬಸವಣ್ಣನ ವಚನಗಳನ್ನು ಓದಿದ್ದೇನೆ. ಸ್ವತಃ ಬಸವಣ್ಣವರು ಹೇಳ್ತಾರೆ, ಮಾದಾರ ಚೆನ್ನಯ್ಯನ ಗೋತ್ರ ನನ್ನದು. ಬಸವಣ್ಣಂದೇ ಸ್ವತಃ ತಾನು ಹೇಳ್ಕೊಳ್ಳುವ ಹಾಗೆ ಮಾದಾರ ಚೆನ್ನಯ್ಯನ ಗೋತ್ರ ಅಂತ ಹೇಳಿದ್ರೆ ಬಸವಣ್ಣನ ಅನುಯಾಯಿಗಳು ಎಲ್ಲರೂ ಚೆನ್ನಯ್ಯನ ಅನುಯಾಯಿಗಳು. ಹಾಗಾಗಿ ಬಸವಣ್ಣನ ಅನುಯಾಯಿಗಳೇನಾದರೂ ಈ ಸಮುದಾಯದ ಜೊತೆಗೆ ನಿಲ್ತಾರೆ. ಆ ಹಿನ್ನೆಲೆಯಲ್ಲಿ ಅಂಚಟಿಗೇರಿಯವರ ಬೆನ್ನಿಗೆ ನಾವು ನಿಲ್ಬೇಕು, ನಮ್ಮ ಬೆನ್ನಿಗೆ ಅವ್ರು ನಿಲ್ಬೇಕು. ನಾವು ಯಾರು ಬೇರೆ ಬೇರೆ ಅಲ್ಲ. 12ನೇ ಶತಮಾನದಲ್ಲಿ ಚೆನ್ನಯ್ಯ ಬಸವಣ್ಣನ ಬಹಳ ದೊಡ್ಡ ಶಕ್ತಿಯಾಗಿ, ಬಸವಣ್ಣ ಮಾದಾರ ಚೆನ್ನಯ್ಯನನ್ನ ಮುಂದಿಟ್ಕೊಂಡು ಬೆಳೆದವ ಅನ್ನುವಂಥದ್ದು ಬಹಳ ಜನರಿಗೆ ಗೊತ್ತಿಲ್ಲ. ಬಹುಶಃ ಬಸವಣ್ಣನವರು ಮಾದಾರ ಚೆನ್ನಯ್ಯನನ್ನ ತನ್ನ ಆದರ್ಶವಾಗಿ ಇಟ್ಕೊಳ್ಳದೆ ಹೋಗಿದ್ರೆ ಬಸವಣ್ಣ ಇವತ್ತು ಜೀವಂತವಾಗಿರ್ತಿರ್ಲಿಲ್ಲ, ಈ ದೊಡ್ಡ ಹೆಸರಿರ್ತಿರ್ಲಿಲ್ಲ. ಬಸವಣ್ಣನ ಎಲ್ಲಾ ಶಕ್ತಿ ಈ ಸಂಸ್ಥೆಗಿದೆ. ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆಗೆ ಬಹಳ ದೊಡ್ಡ ಭವಿಷ್ಯ ಇದೆ. ಒಂದು ಮಾತನ್ನು ಹೇಳ್ತೀನಿ, ವೆಂಕಪ್ಪ ಸಾಹೇಬರು ಎಷ್ಟು ದೊಡ್ಡ ಮನಸ್ಸು ಅಂತ ಹೇಳಿದ್ರೆ ತಮ್ಮ ಮಕ್ಕಳು ಮೊಮ್ಮಕ್ಕಳು ವಯಸ್ಸಿನ ನೌಕರದಾರ ಮನೆ ಮನೆಗೆ ಹೋಗಿದ್ದಾರೆ. ನನ್ಗೆ ಅನಿಸ್ತಿತ್ತು, ಈ ಸಂಸ್ಥೆ ಕಟ್ಟಲಿಕ್ಕೆ ಬಹಳ ಜನ ಕೊಡ್ಲಿಕ್ಕೆ ಬಡತನವನ್ನು ತೋರಿಸಿರಬಹುದು, ಆದರೆ ವೆಂಕಪ್ಪ ಅವರು ಈ ರಾಜ್ಯದ ಮನೆ ಮನೆಗೆ ಹೋಗಿ ಬೇಡಲಿಕ್ಕೆ ಯಾವತ್ತೂ ಬಡತನವನ್ನು ತೋರಿಸಲಿಲ್ಲ. ಎಲ್ಲರಿಗೂ ಬೇಡುವಂತಹ ಶ್ರೀಮಂತಿಕೆಯನ್ನು ತೋರಿಸಿದ್ದಾರೆ. ಉಡಿ ಒಡ್ಡಿ ಬೇಡಿದ್ದಾರೆ. ಅವರೆಲ್ಲ ನೌಕರದಾರ ಎಲ್ಲ ರಿಟೈರ್ಡ್ ಆದವ್ರು. ನಿಜವಾಗ್ಲೂ ನಮಗ ಹೇಳಿದ್ರಲ್ಲ ಸುಧಾಮದಾಸ್ ಸಾಹೇಬ್, ಯಾರೋ ಅವರ ತಂಡದಲ್ಲಿ ಯುವಕರು ಇಲ್ಲ ಅಂತ ಹೇಳಿ, ಇವತ್ತಾದ್ರೂ ಯುವಕರು ಅವ್ರ ಜೊತೆಗೆ, ಅವರ ಬೆನ್ನಿಗೆ, ಅವರ ಜೊತೆಗೆ ನಿಲ್ಬೇಕಾದಂತ ಅಗತ್ಯ ಇದೆ. ಸರ್ಕಾರಗಳು ಎಷ್ಟು ಕೊಡ್ತಾವೋ, ನಮ್ಮ ಭಾಗದ ರಾಜಕಾರಣಿಗಳು ಏನ್ ಕೊಡ್ತಾರೋ ಕೊಡ್ಲಿ, ಆದರೆ ಒಂದು ಮಾತನ್ನ ಹುಬ್ಬಳ್ಳಿ ಧಾರವಾಡದ ಆದಿಯಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನೌಕರದಾರರ ಪಟ್ಟಿಯನ್ನು ಮಾಡಿ ನೀವು ಆದೇಶ ಮಾಡಿ, ಪ್ರತಿಯೊಬ್ಬ ನೌಕರದಾರ ಇಷ್ಟು ಕೊಡಬೇಕು, ಅವರವರ ಸಂಬಳಕ್ಕೆ ಅನುಗುಣವಾಗಿ ನೀವಿಷ್ಟು ಈ ಕಟ್ಟಲಿಕ್ಕೆ ಇಷ್ಟು ಕೊಡಬೇಕು ಅಂತ ಹೇಳಿ ನಿಗದಿಪಡಿಸಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ಮೊಟ್ಟಿಗೆ ಇದ್ದೀವಿ. ನಮ್ಮ ಶಕ್ತ್ಯಾನುಸಾರ ನಾವೇನ್ ಕೊಡ್ಬೇಕಂತ ಹೇಳಿ ನಾವು ಸಾಲ ಮಾಡಿ ಆದ್ರೂ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ. ಯಾಕಂತ ಹೇಳಿದ್ರೆ ಸಮುದಾಯಕ್ಕೆ ಒಂದು ಇಂಥದ್ದೊಂದು ಜಾಗ ಬೇಕಾಗಿತ್ತು, ಅಂಥದನ್ನು ಕಟ್ಟಲಿಕ್ಕೆ ನೀವೆಲ್ಲ ಬಹಳ ದೊಡ್ಡ ಮನಸ್ಸು ಮಾಡಿದ್ದೀರಿ, ಶ್ರಮ ವಹಿಸಿದ್ದೀರಿ. 81 ವರ್ಷದ ವೆಂಕಪ್ಪ ಸಾಹೇಬರಿಗೆ 18ರ ಹುಡುಗರ ಹಾಗೆ ಓಡಾಡ್ತಾ ಇದ್ದಾರೆ. ಇಲ್ಲಿ ಚೇರ್ ತೆಗಿತಿದ್ರು ಮಾಡ್ತಾರೆ, ನಾನು ಹಿರಿಯ, ನಾನು ಯಜಮಾನ, ನಾನು ಅಧ್ಯಕ್ಷ, ಯಾವ ಹಮ್ಮು ಬಮ್ಮು ಬಿಂಬಗಳು ಇಲ್ಲ ಅನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಸಾಧ್ಯವಾಗಿದೆ. ನಿಜವಾಗ್ಲೂ ಅವರು ಬಹಳ ದೊಡ್ಡ ಆದರ್ಶದ ವ್ಯಕ್ತಿಗಳು. ಈ ಇಂಥದ್ದೊಂದು ಬಹಳ ದೊಡ್ಡ ಯೋಜನೆಯನ್ನು ರೂಪಿಸಿದ್ದಾರೆ. ಆ ಯೋಜನೆ ಕೈಗೂಡ್ಲಿಕ್ಕೆ ಈ ರಾಜ್ಯದ ಎಲ್ಲಾ ಜನತೆ, ಅದರಲ್ಲಿ ಹೇಳಿದಲ್ಲ ನಾನು, ಬಸವಣ್ಣನ ಹೆಸರಿಟ್ಟು ಬಹಳ ದೊಡ್ಡ ಕೆಲಸ ಮಾಡಿದ್ದೀರಿ ನೀವು. ಯಾಕಂತ ಹೇಳಿದ್ರ ಬಸವಣ್ಣನ ಲಿಂಗಾಯತ್ ಸಮುದಾಯ ನಮ್ಮ ಜೊತೆಗಿದ್ರೆ ಖಂಡಿತವಾಗ್ಲೂ ನಾವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯತೆ ಮಾಡುವಂತ ಎಲ್ಲ ಶಕ್ತಿ ನಿಮ್ಗೆ ಕೂಡಿ ಬರಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಹುಬ್ಬಳ್ಳಿ ಧಾರವಾಡ ನೌಕರದಾರ ಯಾವಾಗಾದ್ರೂ ಒಂದು ಸಭೆ ಕರೀರಿ, ಅವರವರ ಸಂಬಳಕ್ಕೆ ಅನುಗುಣವಾಗಿ ಇಷ್ಟು ಕೊಡ್ಬೇಕಂತೇಳಿ ನಿಗದಿ ಮಾಡಿ. ನೀವು ಲಕ್ಷ ಕೊಡ್ಬೇಕು, 2 ಲಕ್ಷ ಕೊಡ್ಬೇಕು, 3 ಲಕ್ಷ ಕೊಡ್ಬೇಕು, 5 ಲಕ್ಷ ಕೊಡ್ಬೇಕು ಹೇಳಿ ಖಂಡಿತವಾಗ್ಲೂ ನಾವು ಇರ್ತೀವಿ. ಯಾಕಂತ ಹೇಳಿದ್ರೆ ಸಮಾಜಕ್ಕೊಂದು ಆಶ್ರಯ ಬೇಕಾಗಿತ್ತು. ಅಂತ ಆಶ್ರಯ ಕಲ್ಪಿಸುವಂತ ಬಹಳ ದೊಡ್ಡ ಕೆಲಸವನ್ನು ನೀವು ಮಾಡಿದ್ದೀರಿ. ನಿಮಗೆ ಇಡೀ ನಾಡಿನ ಜನತೆಯ ಪರವಾಗಿ ವೈಯಕ್ತಿಕವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಸಂಸ್ಥೆ ಇವತ್ತು
ಅಧ್ಯಕ್ಷರಾಗಿ ಬಂದು ಗೌರವಿಸಲು.
ನಮ್ಮೊಡನಿರುವಂಥ ವಿಧಾನ ಸಮುದಾಯದ ಏಳಿಗೆಯ ಬಗ್ಗೆ ಅಪಾರವಾದ ಕಾಳಜಿ ಹೊಂದಿದಂಥ ಶ್ರೀ ಸುಧಾಮ್ ದಾಸಜಿಯವರೇ, ಕಾರ್ಯಕ್ರಮದ ಅಧ್ಯಕ್ಷರಾದ ಹಿರಿಯರು, ಯುವಶಕ್ತಿ ಹೊಂದಿದಂಥ, ಈ ವಯಸ್ಸಿನಲ್ಲೂ ಯುವಶಕ್ತಿ ಹೊಂದಿದಂಥ ವೆಂಕಪ್ಪ ಅಣ್ಣನವರೇ, ನಮ್ಮ ಬಲಭಾಗದಲ್ಲಿರುವಂಥ ಮಾಜಿ ಮಹಾಪೌರರಾದ ಹಿರೀಶ್ ಅಂಜ ಮತ್ತು ನಮ್ಮ ಆತ್ಮೀಯರು ಮತ್ತು ಹಿತೈಷಿಗಳು ಆದಂಥ ನಿಜಲಿಂಗಪ್ಪ ವೈಮಟ್ಟಿಹಾಳವರೇ, ಮಧುವ ಪ್ರೊಫೆಸರ್ ವಿಶ್ವನಾಥ್ರವರೇ, ಮಲ್ಲಿಕಾರ್ಜುನ ಸಿದ್ದಣ್ಣನವರೇ, ಮಹೇಶ್ ಹುಲ್ಲಣ್ಣನವರೇ, ಬಂಗಾರಿಯವರೇ, ಹಿರೇಮನಿಯವರೇ, ನಮ್ಮ ಕಮ್ಯುನಿಟಿನಲ್ಲಿ ಸ್ಟಾರ್ಟಿಂಗ್ ಟ್ರಬಲ್ ಜಾಸ್ತಿ. ಅದು ಮೂವ್ ತಗೊಂತು ಅಂದ್ರೆ ನಿಲ್ಸೋದು ಜಾಸ್ತಿ, ನಿಲ್ಸಲಿಕ್ಕೆ ಆಗೋ ಸಮುದಾಯ. ಔಚಿತ್ಯವಾಗಿ ಮಾತನಾಡೋದಾದ್ರೆ ಭವನ ತಳಪಾಯದಿಂದ ಹೇಗೆ ಈ ಕಟ್ಟಡ ಒಂದಂತಸ್ತಿನ ಕಟ್ಟಡ ನೆಲ ಅಧ್ಯಕ್ಷರಿದ್ದಾರೆ, ನಮ್ಮ ಮಾಜಿ ಮಹಾಪೌರರು ಹೇಳಿದ್ದಾರೆ, ಅದಕ್ಕೆ ಒತ್ತಾಸೆಯಾಗಿ ಸುಧಾಮ್ ದಾಸ್ಜಿ ಹೇಳಿದ್ದಾರೆ. ಮೊದಲೇ ಈ ಸಮಾಜ ಆರ್ಥಿಕವಾಗಿ ನಲುಗಿದಂಥ ಸಮಾಜ, ಆರ್ಥಿಕವಾಗಿ ನಲುಗಿದ ಸಮಾಜ, ಒಂದೊತ್ತಿನ ಒಳ್ಳೆಯ ಊಟವನ್ನ ಮಾಡಲಿಕ್ಕೂ ಆಗದಂಥ ಸಮಾಜ. ಈ ಸಮಾಜಕ್ಕೆ ಕನಸು ನೂರು, ನನಸು ಶೂನ್ಯ. ಇಂಥ ವ್ಯವಸ್ಥೆಯಲ್ಲಿರುವಂಥ ಈ ಸಮಾಜ ಒಂದಷ್ಟು ಚಿಕ್ಕ ಕನಸನ್ನು ನನಸು ಮಾಡಿರುವಂಥದ್ದು ಬಹಳಷ್ಟು ಸಂತೋಷದ ಸಂಗತಿ. ಅದರಲ್ಲೂ ನಮ್ಮ ಧಾರವಾಡದ ನಿವೃತ್ತ ನೌಕರರು, ಸಮಾಜದ ಅಭಿಮಾನಿಗಳು, ಉದಾರ ದೇಣಿಗೆ ನೀಡುವಂಥ ಉದಾರ ಮನಸ್ಸಿನ ಇಂಥವರ ಎಲ್ಲರ ಕೃಪೆಯಿಂದ, ಬೆಂಬಲದಿಂದ ಈ ಮಟ್ಟದ ಸುಸಜ್ಜಿತ ನೆಲಮಹಡಿಯ ಕಟ್ಟಡ ಆಗಿದೆ. ಮತ್ತೆರಡು ಅಂತಸ್ತಿನ ಕಟ್ಟಡ ಆಗುವುದಕ್ಕೆ ಸರ್ಕಾರದ ಅದೇ ರೀತಿಯ ನಿಯಮ ನಿಬಂಧನೆಗಳಿರ್ತವೆ. ನೀವು ಆರಂಭದಲ್ಲಿದ್ದ SR rate ಈಗಿನ SR ರೇಟ್ಗೆ 1 to triple ಆಗುತ್ತೆ. ಸಾಹೇಬ್ ಹೇಳ್ದಂಗೆ ಫ್ಯಾಬ್ರಿಕ್ ಕ್ಯಾಲ್ಕುಲೇಷನ್ ಜಾಸ್ತಿ, ಯಾಕಂದ್ರೆ ಮೊದಲೇ IAS officer, ಭಾರತೀಯ ಕಂದಾಯ ಸೇವೆಯ ಅಧಿಕಾರಿಗಳು ಇವತ್ತು ಪ್ರಜಾ ಸೇವೆಗೆ ಬಂದಿರೋದು ನಮ್ಮ ಹೆಮ್ಮೆ. ನೀವು ಅದನ್ನು ಕ್ಲಾಪ್ಸ್ ಮಾಡಬೇಕು, ನೀವು ಯಾವ್ದಾವ್ದೋ ಕ್ಲಾಪ್ಸ್ ಮಾಡ್ತೀರ. ಹಾಗಾಗಿ ನಿಮ್ಮ ಯೋಜಿತ 2 ಅಂತಸ್ತಿನ ಕಟ್ಟಡಗಳು ಒಂದಷ್ಟು ಶೀಘ್ರ ಮೂವಿಂಗ್ ಆಗಬೇಕು ಫೈಲ್ ಅಂದ್ರೆ is the one and only person, that is the MLC Saheb Sudam Das. ಈಗ ಏನಾಗ್ಬಿಡುತ್ತೆ ಅಂದ್ರೆ, ಆಡಳಿತ ಪಕ್ಷ ಇದ್ದಾಗ ಇನ್ನೊಂದು ಪಕ್ಷದವ್ರು ಯಾರೇ ಹೇಳಿದ್ರು ಆಗೋದಿಲ್ಲ. ಆ ಆಡಳಿತಕ್ಕೆ ಸಂಬಂಧಪಟ್ಟವರೇ ಆಗಬೇಕು. ಅದನ್ನು ಸುಧಾಮ್ ದಾಸ್ ಜಿ ಮಾಡಿದ್ರೆ ಅವರ ಹೆಸರು ಕೂಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಹೋದ್ರೆ ನಾವು ಹಿಂಗೆ ದೂರದಿಂದಲೇ ನೀವು ನೊಯ್ಯೋದು ನೋಡ್ಬೇಕಾಗ್ತದೆ. But is have a power, power ಇದೆ. ಈಗ ಈ ಪವರ್ ಅನ್ನ ನೀವು ಸದ್ಬಳಕೆ ಮಾಡ್ಕೋಬೇಕು. ಕಾಳಜಿ ಇದೆ, ಆ ಕಾಳಜಿ ಉಳ್ಳಂತ ವ್ಯಕ್ತಿಯನ್ನ ಗೆದ್ದು, ಮನಸ್ಸನ್ನ ಗೆದ್ದು ನೀವು ಕೆಲಸ ಮಾಡ್ಕೊಳ್ಳಿ ಅನ್ನುವಂಥದ್ದು ಹೇಳಿ, ಸಮಾಜ ಸದೃಢವಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಸಶಕ್ತರಾಗಬೇಕು. ಮಾರ್ಗದರ್ಶನ ತೋರಿಸಿದಾಗ ಅದನ್ನ ಮುಟ್ಟುವಂಥದ್ದು ಅಷ್ಟೇ ಮಾಡಬೇಕು. ನೀನೇ ನಮ್ಮನ್ನ ಎತ್ತೊಯ್ಯಿ ಅಲ್ಲಿ ಅಂದ್ರೆ ನಮ್ಮನ್ನ ಯಾರು ಮುಟ್ಕೊಳ್ಳೋದಿಲ್ಲ. ಸಾಹೇಬ್ ಹೇಳ್ದಂಗೆ ತುಂಬಾ ಪವರ್ ಇದೆ ನಮ್ಗೆ, ಅದು ಜನರೇಟಿಂಗ್ ಆಗ್ತಾ ಇಲ್ಲ. We can't reach that goal for the development of our society. ಮತ್ತೇನು ಎಲ್ಲೋಯ್ತು ಈ ಶಕ್ತಿ, ಎಲ್ಲೋಯ್ತು ಈ ಎನರ್ಜಿ, ಎಲ್ಲ ವೇಸ್ಟ್ ಆಗೋಗ್ತಾ ಇದೆ. ಈ ವೇಸ್ಟ್ ಎನರ್ಜಿ ಯಾವುದೇ ಸಮುದಾಯ ಒಪ್ಪೋದಿಲ್ಲ. ಎಲ್ಲ ಸಮುದಾಯ ನಮ್ಮನ್ನು ಇಷ್ಟಪಡುತ್ತೆ. ಯಾವ ಸಮುದಾಯವು ಈ ಸಮುದಾಯವನ್ನ, ಮಾದಿಗ ಸಮುದಾಯಗಳ ವಿರೋಧಿಗಳಲ್ಲ. ಆದರೆ ನಾವು ಅವರನ್ನು ನೋಡುವಂತ ದೃಷ್ಟಿ ವಿಶಾಲವಾಗಿರಬೇಕು. ಈಗೆಲ್ಲ MLC fund ಕೊಟ್ಟರು, 5 ಲಕ್ಷ ಕೊಟ್ಟರು, 25 ಕೊಟ್ಟರು, that's okay. What next ಅಂದಾಗ ಮತ್ತೆ ಅಲ್ಲಿ ಎರ್ತಾಕ್ಬಾರ್ದು. ಅವರೇ ನಮ್ಮ ಕಾರ್ಯವೈಖರಿಯನ್ನು ನೋಡಿ ಕೊಡುವಂತ ಆ ಗುಣಗಳನ್ನ, ಆ ತನಗಳನ್ನ ನನ್ನ ಜನ ಬಳಸ್ಕೋಬೇಕು. ಗೊತ್ತು, money is very essential for anything. ಎಲ್ಲದಕ್ಕೂ ದುಡ್ಡು ಬೇಕು. ಆದ್ರೆ ದುಡ್ಡು ಬರುವಂತೆ ಆಗುವಂಥದ್ರಲ್ಲಿ ಒಂದಷ್ಟು ಗುಣಗಳು, ತನಗಳು ನಮ್ಮ ಪಾಲಿಶ್ ಆಗ್ಬೇಕು, ಕಲ್ಚರ್ ಆಗ್ಬೇಕು. ಆಗೇನಾಗುತ್ತೆ ಅಂದ್ರೆ ನಮ್ಮ ಬಗ್ಗೆ ಕನಿಕರ ಬರುತ್ತೆ. ಬೇಡಿ ಬೇಡಿ ನೋಡಿ, ನಮ್ಮ ವೆಂಕಪ್ಪ ಸಾಹೇಬ್ ಈ ವಯಸ್ಸಿನಾಗ ಎಷ್ಟು ಸುತ್ತಾಡಿದ್ರೆ ಗೊತ್ತಿಲ್ಲ. ಈ ಭವನದಲ್ಲಿ ಮಾತಾಡಿ ಹೋಗ್ಬಿಡ್ತೀನಿ ಸ್ವಾಮೀಜಿ, ಬಟ್ ಅದರ ಬ್ಯಾಕ್ ಸೈಡ್ ಇದೆಯಲ್ಲ, ಆ ಶ್ರಮ ಅವರ ಬಳಗಕ್ಕಷ್ಟೇ ಗೊತ್ತು. ಈಗ ಅವ್ರನ್ನ ಅಷ್ಟೇ ಬಿಡಬಾರ್ದು ನಾವು. ಅವ್ರು ಯಾರಿಗೆ ಮಾಡಿದ್ದಾರೆ? ಅವ್ರಿಗೆ ಬಾಡಿಗೆ ತಗೊಂಡು ಮನೆ ಮಾಡ್ಕೋತಾರ?
ಇಲ್ಲಿ ಏನು ಅವ್ರು ರೂಮ್ ಮಾಡ್ಕೊಂಡು ಅವ್ರು ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಸಮುದಾಯಕ್ಕಾಗಿ ಮಾಡ್ಕೊಂಡಿದ್ದಾರೆ. ಅವರಿಗೆ ಕೈ ಜೋಡಿಸಿ ನಾವು ಮತ್ತಷ್ಟು ಬೆಳೆಸುವ ಕೆಲಸವನ್ನು ನಾವು ಮಾಡಬೇಕು. ಇದೇ ಪರೋಪಕಾರ, ಇದೇ ಸಹಬಾಳ್ವೆ. ಲಿವ್ ಅಂಡ್ let live, ಬಾಳು, ಇನ್ನೊಬ್ಬರು ಬಾಳಕ್ ಬಿಡು ಅಂತ. ಹಾಗಾಗಿ ನನ್ನ ಈ ಧಾರವಾಡ, ಹುಬ್ಬಳ್ಳಿ, ಅವಳಿ ಮಹಾನಗರಗಳ ಎಲ್ಲ ಯುವಕರು, ನಮ್ಮ ಸಮುದಾಯದ ಯುವಕರು, ಇವ್ರ ಜೊತೆ ಕೈ ಸೇರಬೇಕು. ನೋಡಿ, ಈಗ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿದ್ದಾರೆ. ಈಗ ಒಂದಷ್ಟು ಲಿಮಿಟೆಡ್ ಮೆಂಬರ್ಸ್, ಶೇರ್ ಹೋಲ್ಡರ್ಸ್ ಇದ್ದಾರೆ I believe. ಅದರಿಂದ ಏನೂ ಆಗೋದಿಲ್ಲ, ನೋ ಯೂಸ್. ಇನ್ನೂ ಹೆಚ್ಚು ಬೆಳೆಸಬೇಕು. ಒಂದು ಸಸಿ, ಒಂದು ಗಿಡ ನಿನ್ನ ಮನೆ ಮುಂದೆ, ನಿನ್ನ ಕಣ್ಣು ಮುಂದೆ ಕಾಣುತ್ತೆ ಅಂದ್ರೆ ನೀರು ಹಾಕು, ಬೆಳೆಸು. ಮುಂದೊಂದು ದಿನ ನಿಮ್ಮ ಭವಿಷ್ಯದ ಮಕ್ಕಳು ಆ ಮರದಡಿ ನೆರಳಿನಲ್ಲಿ ನಿಂತ್ಕೋತಾರೆ. ಕಣ್ಮುಂದೆನೆ ಆ ಗಿಡ ಬೆಳೆಸಲಿಲ್ಲ ಅಂದಾಗ ಎಲೆ ಉದುರುತ್ತೆ, ಬುಡ ಒಣಗುತ್ತೆ, ಕಡ್ಡಿನೇ ಕಾಣೋದಿಲ್ಲ. ನನ್ನ ಕಣ್ಣ ಮುಂದೆ ಒಂದು ಸಸಿ ಬೆಳೆಯೋದು ಒಂದೇ, ಒಂದು ಮಕ್ಕಳನ್ನ ಬೆಳೆಸೋದು ಒಂದೇ, ಒಂದು ಸೊಸೈಟಿ ಬೆಳೆಸೋದು ಒಂದೇ, ಒಂದು ಸಮಾಜ ಬೆಳೆಸೋದು ಒಂದೇ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು. ಸಮಾಜ ಬೆಳೆಸುವಲ್ಲಿ ನೀವೆಲ್ಲರೂ ಮುಂಚೂಣಿಗೆ ಬನ್ನಿ, ನಿಮ್ ಜೊತೆ ನಾವಿರ್ತೀವಿ. ನಮ್ ಬಿಸ್ನಾಳ ಅವರು ತುಂಬಾ ಚೆನ್ನಾಗಿ ಎಲ್ಲರನ್ನು ಸ್ವಾಗತ ಮಾಡಿದ್ರು. Very Bisnal, you are very very intellectual person. ನೋಡಿ, ನೀವು ಬರೀ ಸ್ವಾಗತ ಮಾಡ್ತೀನಿ ಅಂದ್ಕೊಂಡಿದ್ದೆ, ನೀವು ಪ್ರವಚನನೂ ಮಾಡಿದ್ರಿ. ಅದು ನಮ್ಗೆ ರಿಸೋರ್ಸ್ ಪರ್ಸನ್ ಅವರು. ನಾವು ಅಂಥವ್ರು ನೀವು ಇಟ್ಕೊಂಡಿದೀವಲ್ಲ ನಮ್ಮವರು ಅಂತ ಖುಷಿ ಆಯ್ತು. ಆಮೇಲೆ ಇನ್ನೊಬ್ಬ ಆಂಕರ್ ಅವರು ನಿರೂಪಕರು ಶಿವಪು ಅವರು ಒಳ್ಳೆ ಬುದ್ಧಿವಂತರಿದ್ದಾರೆ ನಮ್ಮಲ್ಲಿ. ಇದು ನನಗೆ ಹೆಮ್ಮೆ, ಇದು ನಮಗೆ ಹೆಮ್ಮೆ. ಯಾವತ್ತು ಒಳ್ಳೆ ವಿಚಾರ, ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಕಾರ್ಯ ಕಂಡಾಗ ಖುಷಿ ಪಡಬೇಕು. ಆ ತನ್ಮಯತೆ ನಮ್ಮಲ್ಲಿ ಬರಬೇಕು. ಆ ಬಂದಾಗ ಯಾವ ತನ್ಮಯತೆ ಮತ್ತು ಖುಷಿಯಿಂದ ಅನುಭವಿಸ್ತಿರೋ that is development, ಅದು ಪ್ರಗತಿ. ಮೌನವಾಗಿದ್ದರೆ ಪ್ರಗತಿಯಲ್ಲ, ಶಬ್ದ ಇರಬೇಕು ಅನ್ನುವಂಥ ಮಾತೇಳಿ ತುಂಬಾ ಚೆನ್ನಾಗಿ ಲೋಕಾರ್ಪಣೆಗೊಳಿಸಿದ್ದೀರಿ. ನಾನು ಕೂಡ ಬೆಳಿಗ್ಗೆನೆ ಬಂದಿದ್ದೆ. ಇಲ್ಲಿನ ಎಲ್ಲ ವಿದ್ಯಮಾನಗಳು ಸಜ್ಜು ಮಾಡುವಂಥದ್ದೆಲ್ಲ ಅಪ್ಡೇಟ್ ಮಾಡ್ತಿದ್ರು ನಮ್ಮ ದಳಪತಿ ಸಾಹೇಬರು. ಬೆಳಿಗ್ಗೆನೆ ನಾನು ರಿಸೀವ್ ಮಾಡ್ಕೊಂಡು ನನ್ನ ಎಲ್ಲ ಉಪಚಾರಗಳನ್ನ ನಿಂತು ಅವ್ರು ಮಾಡಿಸ್ಕೊಟ್ರು. ಮತ್ತೋರ್ವ ಶಿವಶರಣ ಅನ್ನೋ ಪ್ರೊಫೆಸರ್ ನೋಡಿ, ನಾನು ಬಂದ್ರೆ ಅಕಾಡೆಮಿಕ್ ವಲಯ ಜಾಸ್ತಿ ಹುಡ್ಕೋತೀನಿ, ಯಾಕೆಂದ್ರೆ ಅವರು ಜ್ಞಾನಿಗಳು, ಯಾವಾಗಲೂ ಪುಸ್ತಕದ ಜೊತೆ ವಿದ್ಯಾರ್ಥಿಗಳ ಜೊತೆ ಒಡನಾಟ, ಅಂಥವ್ರ ಜೊತೆ ಸ್ವಾಮೀಜಿ ಇರ್ಬೇಕಲ್ಲ. ಹಂಗಾಗಿ ಅವರು ಹೇಳಿದ ವಸತಿಯಲ್ಲಿ ನಾನು ಇಟ್ಕೊಂಡು ನಿಮ್ಮ ಅಪ್ಡೇಟ್ ನೋಡ್ಕೊಂಡು ಕಾಲಕ್ಕೆ ಕರೆಕ್ಟಾಗಿ ಬಂದೆ. ಅಷ್ಟೊಳಗೆ ನಮ್ಮ ಸಾಹೇಬರು ಬೆಂಗಳೂರಿನಿಂದ ಬಂದಿದ್ದಾರೆ. ತುಂಬಾ ಬಿಸಿಯೆಸ್ಟ್ ಪರ್ಸನ್ ನಮ್ಮದ್ರಾಗೆ ಈಗಿನ ರಾಜಕಾರಣದಲ್ಲಿ ಇವರೇ ಬಿಸಿ. ಮುಂದೆ ಇವ್ರಿಗೂ ಭವಿಷ್ಯ ಒಳ್ಳೇದಾಗ್ಲಿ ಅಲ್ವಾ? ಯಾಕೆಂದ್ರೆ shortly it will come, the fine days, golden days, shortly it will come. ಅದೆಲ್ಲ ನಾವು ನೋಡೋಣ. ಯಾಕೆಂದ್ರೆ ನಮ್ಮವರು ಬೆಳೆದಾಗ ಮತ್ತೊಬ್ಬರನ್ನು ಬೆಳೆಸ್ತಾರೆ. ನಮ್ಮವರು ಬೆಳೆಯುವಾಗ ನಾವು ಕಾಲಿಡಿದು ಎಳೆಯುವಂತ ಕೆಲಸವನ್ನು ಮಾಡಬಾರ್ದು. ಕಾಲಿಡಿದು ಕೆಳಗೆ ಹಾಕಿದ್ರೆ ಅನ್ನೋದು ಏನ್ ತೋರಿಸುತ್ತೆ ಅಂದ್ರೆ ಸಣ್ಣತನ ತೋರಿಸುತ್ತೆ. ನಮ್ಮವರು ಬೆಳೆದಿದ್ದಾರೆ, ಅವರ ಮೂಲಕ ನಾವು ಬೆಳೆಯೋಣ ಅನ್ನುವಂಥದ್ದು. ಈಗ ಇಲ್ಲಿ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬೆಳೀತಿದೆ, ಅದರ ಜೊತೆ ನಾವು ಬೆಳೆದು ಬೆಳೆಸಿ ಬೆಳೆಯೋಣ ಅನ್ನುವಂಥದ್ದನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಪ್ರೀತಿಯಿಂದ ನನ್ನನ್ನು ಅಷ್ಟು ದೂರದಿಂದ ಪ್ರೀತಿಯಿಂದ ಪ್ರೀತಿಯಿಂದ ಕರೆಸಿದ್ದೀರಾ. ಇದು ಏನು ಸುಣ್ಣ ಬಣ್ಣ ಆಗಿರಲಿಲ್ಲ, ಇನ್ನ ಕಿಟಕಿಯನ್ನು ಕೂರಿಸಿಲ್ಲ, ಅವಾಗಲೇ ಬಂದು ನೋಡ್ಕೊಂಡೋದೆ. ಇಲ್ಲ, ಹಿರಿಯರು ನನ್ನನ್ನ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಮಾಜಿ ಅವರು ನಾವೆಲ್ಲ ನೋಡಿ ಒಂದಷ್ಟು ಬೇಗ ಆಗ್ಬೇಕು ಅನ್ನೋ ಆಸೆ. But we have no power, but we have a power. ಅದಕ್ಕೆ ಸುಧಾಮ್ ದಾಸ್ಜಿ ಮಾತ್ರ ಬಿಡಕ್ ಹೋಗ್ಬೇಡಿ, ಅವ್ರು ಬ್ಯುಸಿ ಇರ್ತಾರೆ, ಆದ್ರೂ ನೀವು ಪ್ರತಿ ಸರಿ ಇವ್ರನ್ನೇ ಹೇಳ್ತಾ ಹಾಕ್ಬೇಕು, ಅಷ್ಟು ಪವರ್ ಇದೆ. ಇವರು ತುಂಬಾ ಜೋರಾಗಿರೋ ಪಕ್ಷದಲ್ಲಿ ಜೋರಾಗಿರುವಂತವ್ರ ಆತ್ಮೀಯರು, ಅದು ನಿಮಗೆ ಗೊತ್ತಿರ್ಲಿ. ತುಂಬಾ ಆತ್ಮೀಯರು, ಅವ್ರ ಮೂಲಕ ಹೇಳಿ ಮಾಡಿಸ್ಕೊಡ್ತಾರೆ ಅನ್ನುವಂಥ ಮಾತೇಳಿ ನಮ್ಮೆಲ್ಲರಿಗೂ ಶರಣುಗಳನ್ನ ಸಮರ್ಪಣೆ ಮಾಡಿ, ನಮ್ಮ ಮಾಧ್ಯಮದ ಸ್ಥಾನಿಕ ಸಂಪಾದಕ ಮಲ್ಲಿಕಾರ್ಜುನ ಸಿದ್ದಣ್ಣನವರು ಹಳೆಯ ಒಡನಾಡಿ, ಮತ್ತಷ್ಟು ಅದು ಗಟ್ಟಿಯಾಗಲಿ ಅನ್ನುವಂತಹ ಪ್ರೀತಿಯ ಮಾತುಗಳನ್ನು ಹೇಳ್ತಾ ಮಾತನ್ನ ವಿರಾಮಗೊಳಿಸಿದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ದೂರದಿಂದ ಈ ಸಭಾಭವನದ ಉದ್ಘಾಟನಾ ಕಾರ್ಯಕ್ರಮವನ್ನು ಆಗಮಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕಟಪ್ಪ ಅವರು ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಸುಧಾಮ ದಾಸರವರಿಗೆ, ಚಂದ್ರಪ್ಪ ಅವರ manager Shri BY Hunashimarar BSNL Hubballi, Gurunath ಸೋಮಣ್ಣವರವರು, ಮತ್ತೆ RS ಬರ್ಡಿಯವರು, ವಿರೂಪಾಕ್ಷ ನಡುವಿನಮನಿಯವರು, ಬಸವರಾಜ್ ಶಿವಪುರವರು ನಿವೃತ್ತ ಶಿಕ್ಷಣಾಧಿಕಾರಿಗಳು, ಗೋಪಾಲ್ ದೊಡ್ಡಮನಿಯವರು ಕುಂದಗೋಳ ತಾಲೂಕು ಅಧ್ಯಕ್ಷರು, ದಯವಿಟ್ಟು ರೆಡಿ ಇರಬೇಕು, ಬರಬೇಕು.
Okay, ready.
ಮತ್ತು ಚನ್ನಬಸವ ಮಾಳಿಗೆಯವರು ಸಂಗೀತ ಚಿತ್ರಕಲಾ.